ನಮಸ್ಕಾರ, Avani Designs and Creationsಗೆ ಸ್ವಾಗತ. ಫ್ರೆಂಡ್ಸ್, ನಾವು ಇವತ್ತು ಸೂಪರಾದ ಒಂದು ಹ್ಯಾಂಡ್ ಬ್ಯಾಗನ್ನು ಹೊಲಿಯೋಣ. ಅದಕ್ಕೂ ಮುಂಚೆ ನೀವು ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ವೋ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಹಾಗೆ ನೀವು ನಮ್ಮ ವಿಡಿಯೋವನ್ನು ಫೇಸ್ಬುಕ್ ಪೇಜಲ್ಲಿ ನೋಡ್ತಾ ಇದ್ದೀರಾ ಅಂತ ಆದರೆ Facebook page Avani Designs Kitchen Rangoli ಅದನ್ನು ಕೂಡ ಫಾಲೋ ಮಾಡಿ ಅಂತ ಹೇಳ್ತಾ, ನಮ್ಮ ಇನ್ನೆರಡು ಚಾನಲ್ ಮಾ Rangoli, Avani all in one ಕೂಡ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಈಗ ಹೇಗೆ ಹ್ಯಾಂಡ್ ಬ್ಯಾಗನ್ನು ಹೊಲಿಯೋದು ಅಂತ ನೋಡೋಣ. ನಾನು ಅದಕ್ಕೆ ಏನೇನು ತೊಗೊಂಡಿದ್ದೀನಿ ಅನ್ನೋದನ್ನು ಕೂಡ ನೋಡೋಣ ಬನ್ನಿ. ನಾನು ಇಲ್ಲಿ ಒಂದು ಸರ್ಕಲ್ ಆಗಿ ನಾನು ಒಂದು ಕ್ಯಾನ್ವಾಸನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನಾನಿಲ್ಲಿ ಸರ್ಕಲ್ ನಾನಿಲ್ಲಿ ಗಮ್ ಕ್ಯಾನ್ವಾಸನ್ನು ತೊಗೊಂಡಿದ್ದೀನಿ. ಗಮ್ ಕ್ಯಾನ್ವಾಸು ನಾನು ನಿಮಗೆ ಹೋದ ಸರಿ ಪೌಚ್ ಮಾಡಬೇಕಾದ್ರೆ ಪೇಪರ್ ಕ್ಯಾನ್ವಾಸನ್ನು ಅಟ್ಯಾಚ್ ಮಾಡಿ ತೋರಿಸಿದ್ದೆ. ಇವತ್ತು ಗಮ್ ಕ್ಯಾನ್ವಾಸನ್ನು ತೊಗೊಂಡಿದ್ದೀನಿ. ಇದು ಸ್ವಲ್ಪ ದಪ್ಪ ಇರುತ್ತೆ. ನಾನು ಇದನ್ನ ಯಾವ ಅಳತೆಯಲ್ಲಿ ತೊಗೊಂಡಿದ್ದೀನಪ್ಪ ಅಂತಂದರೆ ಹನ್ನೆರಡುವರೆ, ಹನ್ನೆರಡುವರೆಗಿಂತ ಒಂದು ಪಾಯಿಂಟ್ ಕಡಿಮೆ ಇದೆ. ಒಂದು ಸುತ್ತಳತೆ ಒಂದು ಪ್ಲೇಟನ್ನು ಇಟ್ಕೊಂಡು ಅದರ ಅದರ ಜೊತೆಗೆ ಸರ್ಕಲ್ ಮಾಡ್ಕೊಂಡಿದ್ದೀನಿ, ಅದರಲ್ಲಿ ಸರ್ಕಲ್ ಮಾಡ್ಕೊಂಡಿದ್ದೀನಿ. ಫ್ರೆಂಡ್ಸ್, ನೀವು ಯಾರೆಲ್ಲ ಎಲ್ಲಿಂದ ನಮ್ಮ ವಿಡಿಯೋವನ್ನು ನೋಡ್ತಿದ್ದೀರಾ, ಯಾವ ಊರಿಂದ ನಮ್ಮ ವಿಡಿಯೋವನ್ನು ನೋಡ್ತಾ ಇದ್ದೀರಾ ಅಂತ ಪ್ಲೀಸ್ ಕಾಮೆಂಟ್ ಮಾಡಿ. ಹಾಗೆ ವಿಡಿಯೋವನ್ನು ನೋಡ್ಕೊಂಡು ಹಾಗೆ ಹೋಗಬೇಡಿ. ಎಲ್ಲರೂ ವಿಡಿಯೋವನ್ನು ನೋಡ್ತಾ ಇದ್ದೀರಾ, ಆದರೆ ಸಬ್ಸ್ಕ್ರೈಬ್ ಮಾಡ್ತಾ ಇಲ್ಲ ಫ್ರೆಂಡ್ಸ್, ತುಂಬ ಬೇಜಾರಾಗ್ತಾ ಇದೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಈಗ ಇಲ್ಲಿ ಪೌಚ್ ಹೊಲಿಲಿಕ್ಕೆ ನಾನು ಈ ರೀತಿಯಾದ ಬಟ್ಟೆಯನ್ನು ತೊಗೊಂಡಿದ್ದೀನಿ. ಅದನ್ನು ಈಗ ಉಲ್ಟಾ ಇಟ್ಕೊಂಡಿದ್ದೀನಿ. ಹೀಗೆ ಉಲ್ಟಾ ಇಟ್ಕೊಂಡು ಇಲ್ಲಿ ಗಮ್ ಕ್ಯಾನ್ವಾಸಲ್ಲಿ ಇಲ್ಲಿ ಗಮ್ ತುಂಬ ಚೆನ್ನಾಗೇ ಕಾಣಿಸುತ್ತೆ ನೋಡಿ. ಈ ಗಮ್ಮನ್ನು ಕೆಳಗಡೆ ಬರೋ ರೀತಿಯಲ್ಲಿ ಇಟ್ಕೊಂಡು ಐರನ್ ಬಾಕ್ಸಿಂದ ಜಸ್ಟು ಹೀಗೆ ಮಾಡಬೇಕು ಪೂರ್ತಿ. ನಾನು ಕೆಳಗಡೆ ಏನು ಬೇಸ್ ಇಟ್ಕೊಂಡಿಲ್ಲ, ಬಟ್ಟೆ ಏನು ಒಂದು ಸ್ವಲ್ಪ ಆ ಕಡೆ ಇಟ್ಕೊಂಡು ಇದೇ ರೀತಿಯಾಗಿ ಹೀಗೆ ಇಟ್ಕೊಂಡು ಐರನ್ ಮಾಡಿಕೊಂಡು ತಗೊಂಡು ಬರ್ತೀನಿ. ನೋಡಿ, ಪೂರ್ತಿಯಾಗಿ ಅಟ್ಯಾಚ್ ಆಗಿದೆ, ತುಂಬ ಚೆಂದಾಗಿ ಅಟ್ಯಾಚ್ ಆಗಿರುತ್ತೆ. ಹಿಂದ್ಗಡೆನೂ ಕೂಡ ತುಂಬ ಚೆನ್ನಾಗಿ ಆಗಿರುತ್ತೆ. ಈಗ ಏನು ಮಾಡಬೇಕಪ್ಪ ಅಂದರೆ, ಎಲ್ಲಿ ಇದೆ ಸರ್ಕಲ್ಲು ಅಲ್ಲಿಗೆ ಕರೆಕ್ಟಾಗಿ ಪೂರ್ತಿ ರೌಂಡನ್ನು ಕೂಡ ಕಟ್ ಮಾಡ್ಕೊಬೇಕು. ನಾವು ಈ ರೀತಿ ಮಾಡೋದ್ರಿಂದ, ಅಂದರೆ ಕ್ಯಾನ್ವಾಸ್ ಹಾಕೋದ್ರಿಂದ ನಮಗೆ ಎಷ್ಟೋ ಕೆಲಸಗಳು ತುಂಬ ಈಸಿಯಾಗಿ ಮುಗಿದೋಗ್ಬಿಡುತ್ತೆ. ಅದಕ್ಕಾಗಿ ನಾವು ಕ್ಯಾನ್ವಾಸನ್ನು ಹಾಕ್ಕೊಬೇಕು, ತುಂಬ ಚೆನ್ನಾಗಾಗುತ್ತೆ. ಇದಿಷ್ಟು ಕಟ್ ಮಾಡಿಕೊಂಡು ತಗೊಂಡು ಬರ್ತೀನಿ.
ನೋಡಿ, ಪೂರ್ತಿಯಾಗಿ ಕಟ್ ಆಗಿದೆ. ನೋಡಿ, ಇಲ್ಲಿ ಈ ಥರ ಕಾಣಿಸುತ್ತೆ. ಇದೊಂದು ಶೀಟ್ ಥರದಲ್ಲಿ ಆಗತ್ತೆ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ ಫ್ರೆಂಡ್ಸ್. ಹೀಗೆ ಜಸ್ಟ್ ಇಲ್ಲಿ ಮಿಡ್ಲಲ್ಲಿ ಫೋಲ್ಡ್ ಮಾಡ್ತೀನಿ. ಹಾಗೆ ನಾನಿಲ್ಲೊಂದು ಲೈನಿಂಗ್ ಬಟ್ಟೆಯನ್ನು ತೊಗೊಂಡಿದ್ದೀನಿ, ಅಂದರೆ ನಾರ್ಮಲ್ ಬ್ಲೌಸ್ ಪೀಸನ್ನು ತೊಗೊಂಡಿದ್ದೀನಿ. ಆ ಬ್ಲೌಸ್ ಪೀಸ್ ಮೇಲೆ ಇದನ್ನು ಇಟ್ಟು ಇದರ ಅಳತೆಗೇ ಲೈನಿಂಗನ್ನು ಕೂಡ ಕಟ್ ಮಾಡ್ಕೊತೀನಿ. ನೋಡಿ, ಸರ್ಕಲ್ ಲೈನಿಂಗ್ ಕ್ಲಾತನ್ನು ಕಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಒಂದು ಎರಡು ಇಂಚಿನ ಅಗಲದ ಒಂದು ಹತ್ತು ಹತ್ತಲ್ಲ ಜಾಸ್ತಿ ಇರ್ಬೋದು, ನಾನೊಂದು ಅಂದಾಜಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ಒಂದು ಹದಿನಾರು ಇಂಚಿನ ಉದ್ದದ ಹ್ಯಾಂಡಲನ್ನು ಬ ಹ್ಯಾಂಡಲ್ ಹೊಲಿಲಿಕ್ಕೆ ಬಟ್ಟೆ ಪೀಸನ್ನು ತೊಗೊಂಡಿದ್ದೀನಿ. ಈಗ ನಾವು ಫಸ್ಟ್ ಏನು ಮಾಡೋಣ ಅಂತ ಅಂದರೆ ಇದನ್ನು ಹ್ಯಾಂಡಲ್ ರೆಡಿ ಮಾಡ್ಕೊಂಬಿಡೋಣ. ನಾರ್ಮಲ್ ಯಾವಾಗಲೂ ಹೊಲಿಯೋ ರೀತಿಯಲ್ಲಿ ಜಸ್ಟ್ ಹೀಗೆ ಎರಡೂ ಕಡೆ ಫೋಲ್ಡ್ ಮಾಡಿ ಹೀಗೆ ಮಡಚಬೇಕು. ಇಲ್ಲೊಂದು ಸ್ಟಿಚ್ಚು ಇಲ್ಲೊಂದು ಸ್ಟಿಚ್ಚನ್ನು ಹಾಕ್ಕೊಬೇಕು. ತುದಿವರೆಗೂ ಕೂಡ ಎರಡನ್ನು ಸ್ಟಿಚ್ ಮಾಡ್ಕೊತೀನಿ. ತುಂಬ ಚೆನ್ನಾಗಿ ಅನಿಸುತ್ತೆ, ತುಂಬ ಈಸಿಯಾಗಿ ಸ್ಟಿಚ್ ಮಾಡ್ಕೊಳ್ಳುವಂತಹ ಒಂದು ಪೌಚ್ ಇದಾಗಿದೆ. ಈಗ ಎರಡು ಹ್ಯಾಂಡಲನ್ನು ಸ್ಟಿಚ್ ಮಾಡಿಕೊಂಡು ತಗೊಂಡು ಬರ್ತೀನಿ. ಆಮೇಲೆ ಏನು ಮಾಡೋದು ಅಂತ ನೋಡೋಣ. ನೋಡಿ, ಈಗ ಹ್ಯಾಂಡಲನ್ನು ಸ್ಟಿಚ್ ಮಾಡಿ ಆಯಿತು. ನೆಕ್ಸ್ಟ್ ಈಗ ಏನು ಮಾಡಬೇಕು ಅನ್ನೋದನ್ನು ತೋರಿಸ್ತೀನಿ. ಈಗ ಮೇನ್ ಪೀಸನ್ನು ತೊಗೊಂಡಿದ್ದೀನಿ. ಹೀಗೆ ಮಧ್ಯಕ್ಕೆ ಕರೆಕ್ಟಾಗಿ ಫೋಲ್ಡ್ ಮಾಡ್ಕೊಂಡಿದ್ದೀನಿ. ಈಗ ಏನು ಮಾಡಬೇಕಪ್ಪ ಅಂತ ಅಂದರೆ ಜಸ್ಟ್ ಹೀಗೆ ಫೋಲ್ಡ್ ಮಾಡಿ ಆದಮೇಲೆ ಈ ಸರ್ಕಲನ್ನು ಮೇಲ್ಗಡೆ ಬರೋ ರೀತಿಯಲ್ಲಿ ಇಟ್ಕೊಳ್ಳಿ. ಇಲ್ಲಿಂದ ನಾವು ಮೂರು ಇಂಚಿಗೆ ಮಾರ್ಕನ್ನು ಮಾಡಬೇಕು. ಹಾಗೆ ಇಲ್ಲಿಂದ ಮೇಲ್ಗಡೆನೂ ಕೂಡ ಮೂರು ಇಂಚಿಗೆ ಮಾರ್ಕನ್ನು ಮಾಡಬೇಕು. ಆನಂತರ ಇಲ್ಲೂ ಕೂಡ ಮೂರು ಇಂಚು ಹೀಗೆ ಒಳಗಡೆ ಮತ್ತು ಮೂರು ಇಂಚು ಇಲ್ಲಿ ಮೇಲ್ಗಡೆ ಮಾರ್ಕನ್ನು ಮಾಡಿ ಒಂದು ಲೈನನ್ನು ಹಾಕ್ಕೋಬೇಕು. ಹೀಗೆ ಹೀಗೆ ಲೈನನ್ನು ಹಾಕ್ಕೊಂಡು ನಾವು ಈ ಬಟ್ಟೆಯನ್ನು ಕಟ್ ಮಾಡ್ಕೊಬಿಡಬೇಕು. ಈ ಕಡೆನೂ ಅಷ್ಟೇ ಕಟ್ ಮಾಡಿ ತೆಕ್ಕೊಬಿಡ್ಬೇಕು. ಈಗ ನಮಗೆ ಈ ಶೇಪಿನ ಒಂದು ಬಟ್ಟೆ ಸಿಕ್ಕಿದೆ. ಈಗ ನಾವು ಲೈನಿಂಗ್ ಕ್ಲಾತ್ ಇಟ್ಕೊಂಡಿದ್ವಲ್ಲ, ಅದನ್ನು ಕೂಡ ಅಷ್ಟೇ ಸೇಮು ಹೀಗೆ ಮಾರ್ಕ್ ಮಾಡಿ ತೆಕ್ಕೊಡ್ಬೇಕು. ನಾವು ಇದನ್ನು ತ್ರೀ ತ್ರೀ ಇಂಚ್ ಮಾರ್ಕ್ ಮಾಡಿಕೊಂಡ್ರು ಕೂಡ ಅಡ್ಡಿಲ್ಲ, ಇಲ್ಲ ಜಸ್ಟು ಈ ಬಟ್ಟೆಯನ್ನು ಹೀಗೆ ಇಟ್ಟು ಹೀಗೆ ಮಾರ್ಕ್ ಮಾಡಿಕೊಂಡು ಕಟ್ ಮಾಡಿಕೊಂಡ್ರು ಕೂಡ ಅಡ್ಡಿಲ್ಲ, ಎರಡು ಕೂಡ ಸಮ ಬರುತ್ತೆ, ಏನು ಪ್ರಾಬ್ಲಮ್ ಏನಿಲ್ಲ.
ಹೀಗೆ ಇಟ್ಕೊಂಡು ಕಟ್ ಮಾಡ್ಕೊಂಬಿಡೋಣ. ಈ ಕಡೆಯೂ ಕೂಡ ಕಟ್ ಮಾಡಿಕೊಂಡು ತೊಗೊಂಡು ಬರ್ತೀನಿ. ಈಗ ಜಿಪ್ಪನ್ನು ಅಟ್ಯಾಚ್ ಮಾಡೋ ಟೈಮ್. ಅದಕ್ಕೂ ಮುಂಚೆ ಏನು ಮಾಡಬೇಕಪ್ಪ ಅಂದರೆ, ಜಿಪ್ಪನ್ನು ಅಟ್ಯಾಚ್ ಮಾಡೋಕ್ಕೂ ಮುಂಚೆ ನಾವೀಗ ಇಲ್ಲಿಂದ ಹೀಗೆ ಅಳತೆಯನ್ನು ಮಾಡ್ಕೊಬೇಕು, ಕರೆಕ್ಟಾಗಿ ಬರೋ ರೀತಿಯಲ್ಲಿ. ಹೀಗೆ ಮಾಡಿದ್ರೆ ಹದಿಮೂರುವರೆ ಇಂಚ್ ಬರುತ್ತೆ. ಹೀಗೆ ಹದಿಮೂರುವರೆ ಇಂಚ್ ಬರುತ್ತೆ. ನಾವಿಲ್ಲಿ ಏಳು ಕಾಲಿಗೆ ಒಂದು ಮೆಸೇಜ್ ಅಂದರೆ ಅದರ ಮಧ್ಯ ಬರೋ ರೀತಿಯಲ್ಲಿ ಒಂದು ಮಾರ್ಕನ್ನು ಹಾಕ್ಕೊಬೇಕು ಕರೆಕ್ಟಾಗಿ. ಇಲ್ಲ ಇನ್ನೂ ಒಂದು ಈಸಿ ಮೆಥಡ್ ಏನಪ್ಪ ಅಂತಂದರೆ, ಹೀಗೆ ಕರೆಕ್ಟಾಗಿ ಒಂದು ಸತಿ ಫೋಲ್ಡ್ ಮಾಡಿಕೊಂಡ್ರೆ ಆಯಿತು. ತುದಿಯಲ್ಲಿ ತುದಿಗೆ ಫೋಲ್ಡ್ ಮಾಡ್ಕೊಳ್ಳೋದ್ರಿಂದ ನಮಗೆ ಮಿಡ್ಲ್ ಪಾಯಿಂಟ್ ಕರೆಕ್ಟಾಗಿ ಸಿಗುತ್ತೆ ನೋಡಿ. ಈಗ ಏನು ಮಾಡಬೇಕಪ್ಪ ಅಂತಂದರೆ, ಇಲ್ಲಿಂದ ಈ ಫೋಲ್ಡ್ ಮಾಡ್ಕೊಂಡಿದ್ದೀವಲ್ಲ, ಅಲ್ಲಿಂದ ಒಂದು ಮೂರು ಇಂಚಿಗೆ ಮಾರ್ಕನ್ನು, ಎರಡೂವರೆ ಇಂಚಿಗೆ ನಾವು ಮಾರ್ಕನ್ನು ಮಾಡ್ಕೊಳ್ಳೋಣ. ಈ ಕಡೆಯೂ ಅಷ್ಟೇ ಎರಡೂವರೆ ಇಂಚಿಗೆ ಮಾರ್ಕನ್ನು ಮಾಡ್ಕೊಳ್ಳೋಣ. ಈಗ ನಾವು ಹ್ಯಾಂಡಲನ್ನು ಈ ರೀತಿಯಾಗಿ ಬರೋ ರೀತಿಯಲ್ಲಿ ಇಟ್ಕೊಂಡು ಸ್ಟಿಚ್ ಮಾಡಬೇಕು. ಅದು ಲಾಸ್ಟಿಗೆ ಹೀಗೆ ಬರೋ ರೀತಿಯಲ್ಲಿ ಸ್ಟಿಚ್ಚನ್ನು ಮಾಡಬೇಕು. ಹೇಗೆ ಅಂತ ತೋರಿಸ್ತೀನಿ. ನಾವು ಜಿಪ್ಪನ್ನು ಅಟ್ಯಾಚ್ ಮಾಡೋಕ್ಕೂ ಮುಂಚೆ ಇದನ್ನು ಜಾಯಿಂಟ್ ಮಾಡ್ಕೊಳ್ಳೋಣ. ಈಗ ಉಲ್ಟಾ ಮತ್ತು ಮೇಯ್ನ್ ಪೀಸನ್ನು ಇದು ಮಾಡ್ಕೊಂಡಿದ್ದೀನಿ. ಈಗ ಹೇಗೆ ಮಾಡಬೇಕಪ್ಪ ಅಂದರೆ, ಇಲ್ಲಿಗೆ ಸ್ಟಿಚ್ಚನ್ನು ಹಾಕ್ಕೋಬೇಕು. ಇಲ್ಲಿ ಇಲ್ಲಿ ಇಲ್ಲೆರಡು ಕಡೆಯೂ ಕೂಡ ಸ್ಟಿಚ್ಚನ್ನು ಹಾಕ್ಕೊಬೇಕು. ನಮಗೆ ಜಿಪ್ಪು ಕೂಡ ಇದರ ಮೇಲ್ಗಡೆ ಬರುತ್ತೆ. ನಾನು ಅದನ್ನು ಕೂಡ ಹೇಗೆ ಅನ್ನೋದನ್ನು ತೋರಿಸ್ತೀನಿ. ಈಗ ಈ ಕಡೆ ಹೀಗೆ, ಹಾಗೆ ಇಲ್ಲೂ ಅಷ್ಟೇ ಹೀಗೆ ಸ್ಟಿಚ್ಚನ್ನು ಮಾಡ್ಕೊಬೇಕು. ಹೀಗೆ ಎರಡು ಕಡೆಯೂ ಕೂಡ ಬರೋ ರೀತಿಯಲ್ಲಿ ಸ್ಟಿಚ್ಚನ್ನು ಮಾಡಿಕೊಂಡು ತಗೊಂಡು ಬರ್ತೀನಿ. ನೋಡಿ, ಎರಡು ಕಡೆಯೂ ಕೂಡ ಹ್ಯಾಂಡಲ್ ಜಾಯಿಂಟ್ ಮಾಡ್ಕೊಂಬಂದು ಆಯಿತು. ಈಗ ಏನು ಮಾಡಬೇಕಪ್ಪ ಅಂತಂದರೆ, ಇಲ್ಲಿಂದ ಹೀಗೆ ಒಂಚೂರು ಜಾಸ್ತಿ ಇಟ್ಕೊಳ್ಳಿ. ಏನಕ್ಕೆ ಅಂತಂದರೆ ಅದು ಕ್ರಾಸ್ ಇರೋದ್ರಿಂದ ಒಂದು ಸ್ವಲ್ಪ ಜಾಸ್ತಿ ಬೇಕಾಗತ್ತೆ. ಈಗ ನಮಗೆ ಒಂದೇ ಸರಿಗೆ ಸ್ಟಿಚ್ ಮಾಡೋಕ್ಕೆ ಬರಲಿಲ್ಲ ಅಂತ ಆದರೆ ಇಲ್ಲಿಂದ ಹೀಗೆ ಒಂದು ಸರಿಗೆ ಒಂದು ಸರಿ ಹೀಗೆ ಸ್ಟಿಚ್ ಮಾಡಿಕೊಂಡು ಆಮೇಲೆ ಲೈನಿಂಗ್ ಬಟ್ಟೆಯನ್ನು ಅಟ್ಯಾಚ್ ಮಾಡಿ. ಇಲ್ಲ ನಮಗೆ ಒಟ್ಟಿಗೆ ಸ್ಟಿಚ್ ಮಾಡೋಕ್ಕೆ ಬರುತ್ತೆ ಅಂದರೆ ಇದನ್ನು ಕೂಡ ಹೀಗೆ ಇಟ್ಕೊಂಡು ಹೀಗೆ ಸ್ಟಿಚ್ ಮಾಡ್ಕೊತ ಬರಬೇಕು. ಹೀಗೆ ಸುತ್ತಲೂ ಕೂಡ ಹೀಗೆ ಬರಬೇಕು. ನಾವೀಗ ಇಲ್ಲಿಂದ ನಮಗೆ ಕ್ರಾಸ್ ಬರುತ್ತಲ್ಲ, ಆವಾಗ ಏನು ಮಾಡಬೇಕಪ್ಪ ಅಂದರೆ ಹೀಗೆ ಒಂಚೂರು ಚೂರು ಟರ್ನ್ ಆಗುತ್ತಲ್ಲ, ಟರ್ನ್ ಆಗೋ ಟೈಮಲ್ಲಿ ಏನು ಮಾಡಬೇಕಂದ್ರೆ ಜಿಪ್ಪನ್ನು ಒಂಚೂರು ಹೀಗೆ ಒಂದಿಷ್ಟಿಷ್ಟು ಕಟ್ ಮಾಡ್ಕೊಬೇಕು. ಆವಾಗ ನಮಗೆ ಅದು ಟರ್ನ್ ಆಗಲಿಕ್ಕೆ ಯಾವುದೇ ರೀತಿಯಾದ ಕಷ್ಟ ಆಗೋದಿಲ್ಲ. ಹೀಗೀಗೆ ಟರ್ನ್ ಮಾಡ್ಕೊತ ಹೀಗೆ ಸ್ಟಿಚ್ ಮಾಡ್ಕೊಳ್ಳೋಣ. ನಾನು ಲೈನಿಂಗ್ ಬಟ್ಟೆಯನ್ನೇ ಇಟ್ಕೊಂಡು ಸ್ಟಿಚ್ಚನ್ನು ಮಾಡ್ಕೊತೀನಿ. ಹೀಗೆ ಸ್ಟಿಚ್ ಮಾಡಿಕೊಂಡು ಜಿಪ್ಪನ್ನು ಉಲ್ಟಾ ಇಟ್ಕೊಂಡಿದ್ದೀನಿ. ಹೀಗೆ ಇಟ್ಕೊಂಡು ಹೀಗೆ ಸ್ಟಿಚ್ ಮಾಡಿಕೊಂಡು ತಗೊಂಡು ಬರ್ತೀನಿ. ಆಮೇಲೆ ಏನು ಮಾಡಬೇಕಂತ ಹೇಳ್ತೀನಿ. ನೋಡಿ, ಈಗ ಒಂದು ಕಡೆ ಜಿಪ್ಪನ್ನು ಅಟ್ಯಾಚ್ ಮಾಡಿ ಆಯಿತು. ಈಗ ನಾವು ಹೀಗೆ ಓಪನ್ ಮಾಡಿಕೊಂಡು ಹೀಗೆ ತೆಕ್ಕೊಬೇಕು. ಹೀಗೆ ನಾವಿಲ್ಲಿ ಕ್ಯಾನ್ವಾಸ್ ಹಾಕಿದ್ರಿಂದ ಜಸ್ಟ್ ಹೀಗೆ ಪ್ರೆಸ್ ಮಾಡಿದ್ರೆ ಚೆನ್ನಾಗೆ ಬರುತ್ತೆ, ಅಂದರೆ ನೀಟಾಗಿ ಕೂತ್ಕೊಳ್ಳುತ್ತೆ. ಸೊ ಯಾವುದೇ ಕೂಡ ಪ್ರಾಬ್ಲಮ್ ಇರೋದಿಲ್ಲ. ಈಗ ಈ ಕಡೆದನ್ನು ಹೀಗೆ ಮತ್ತು ಈ ಕಡೆದನ್ನು ಹೀಗೆ ಹೀಗೆ ಬರೋ ರೀತಿಯಲ್ಲಿ ಜಾಯಿನ್ ಮಾಡಬೇಕು. ಹೀಗೆ ಇಟ್ಕೊಂಡು ಸ್ಟಿಚ್ಚನ್ನು ಮಾಡ್ಕೋಬೇಕು. ಈ ಕಡೆಯೂ ಕೂಡ ಸ್ಟಿಚ್ ಮಾಡಿಕೊಂಡು ತಗೊಂಡು ಬರ್ತೀನಿ. ನೋಡಿ, ಈಗ ಎರಡು ಕಡೆಯೂ ಕೂಡ ಸ್ಟಿಚ್ ಆಯಿತು. ಹೀಗೆ ಸ್ಟಿಚ್ ಆದಮೇಲೆ ಏನು ಮಾಡಬೇಕು, ಈ ರನ್ನರನ್ನು ಓಪನ್ ಮಾಡಿಬಿಡಬೇಕು. ಓಪನ್ ಮಾಡಿದ ಮೇಲೆ ನಮಗೆ ಅದು ಈ ರೀತಿ ಆಗತ್ತೆ. ಜಿಪ್ಪನ್ನು ಓಪನ್ ಮಾಡಬೇಕು. ಈಗ ರನ್ನರನ್ನು ಸ್ವಲ್ಪ ಹೊತ್ತು ಬಿಟ್ಟು ಹಾಕೋಣ. ಈಗ ಏನು ಮಾಡಬೇಕು, ಹೀಗೆ ಉಲ್ಟಾ ಮಾಡ್ಕೊಬೇಕು. ಉಲ್ಟಾ ಮಾಡ್ಕೊಂಡು ಆದಮೇಲೆ ನೋಡಿ, ಉಲ್ಟಾ ಆದಮೇಲೆ ಈ ರೀತಿಯಾಗಿ ಕಾಣಿಸುತ್ತೆ. ಈಗ ಇದರ ಮೇಲ್ಗಡೆ ನೀಟಾಗಿ ಬರೋ ರೀತಿ ಹೀಗೆ ಪ್ರೆಸ್ ಮಾಡಿಕೊಂಡು ಎರಡೂ ಕಡೆಯೂ ಸರಿಯಾಗಿ ಇಲ್ಲಿ ಮೇಲ್ಗಡೆ ಬರೋ ರೀತಿಯಲ್ಲಿ ಒಂದು ಸ್ಟಿಚ್ಚನ್ನು ಹಾಕಬೇಕು. ಆವಾಗ ನೀಟಾಗಿ ಕೂರುತ್ತೆ. ಸ್ಟಿಚ್ಚನ್ನು ಹಾಕ್ಕೊಂಡು ತೊಗೊಂಡು ಬರ್ತೀನಿ. ನೋಡಿ, ಆ ಕಡೆ ಮತ್ತು ಈ ಕಡೆ ಎರಡು ಕಡೆ ಸ್ಟಿಚ್ ಆಯಿತು. ಹಾಗೆ ಲೈನಿಂಗು ಮತ್ತು ಮೇನ್ ಕ್ಲಾತನ್ನು ಜಾಯಿಂಟ್ ಮಾಡಿ ಜಸ್ಟ್ ಒಂದು ಸ್ಟಿಚ್ಚನ್ನು ಹಾಕ್ಕೊಂಡಿದ್ದೀನಿ. ಆವಾಗ ನೆಕ್ಸ್ಟ್ ನಮಗೆ ಹೀಗೆ ಹೊಲಿಲಿಕ್ಕೂ ಕೂಡ ಈಸಿಯಾಗಿ ಬರುತ್ತೆ ಅಂತ. ಈಗ ನಾವು ಹೀಗೆ ಇಟ್ಕೊಂಡು ಒಂದು ರನ್ನರನ್ನು ಹಾಕ್ಕೊಬೇಕು. ಒಂದು ರನ್ನರ್ ಹಾಕ್ಕೊಳ್ಳೋದು ಇಲ್ಲ ಒಂಚೂರು ದೊಡ್ಡಕ್ಕಿದೆ ನನಗೆ ಎರಡು ರನ್ನರ್ ಬೇಕು ಅಂದರೂ ಕೂಡ ಓಕೆ. ನಾನಿಲ್ಲಿ ಒಂದು ರನ್ನರನ್ನು ಇಲ್ಲಿ ಹಾಕೋತೀನಿ.
ನೋಡಿ, ನಾನೀಗ ಒಂದು ರನ್ನರನ್ನು ಹಾಕ್ಕೊಂಡಿದ್ದೀನಿ. ಈಗ ಈ ಬಟ್ಟೆಯನ್ನು ಉಲ್ಟಾ ಮಾಡ್ಕೊಬೇಕು. ನಾವು ಫಸ್ಟ್ ಉಲ್ಟಾ ಮಾಡಿಕೊಂಡೇ ರನ್ನರ್ ಹಾಕ್ಕೊಂಡ್ರೂ ಕೂಡ ಅಡ್ಡಿಲ್ಲ. ನಾನು ಬಟ್ ಇಲ್ಲಿ ದೊ ಅಂದರೆ ದೊಡ್ಡಕ್ಕೆ ಮಾಡಿದ್ದೀವಲ್ಲ, ಅದಕ್ಕಾಗಿ ಅದನ್ನು ಹೆಂಗೂ ಟರ್ನ್ ಮಾಡ್ಕೊಳ್ಳಿಕ್ಕೆ ಬರುತ್ತೆ ಅಂತ ಅಂದ್ಕೊಂಡು ನಾನು ಸೀದಾ ಇಟ್ಕೊಂಡೇ ರನ್ನರ್ ಹಾಕ್ಕೊಂಡಿದ್ದೀನಿ. ಏನು ಪ್ರಾಬ್ಲಮ್ ಏನು ಆಗೋದಿಲ್ಲ, ನಿಧಾನಕ್ಕೆ ಟರ್ನ್ ಮಾಡಿಕೊಂಡ್ರೆ ಆಯಿತು. ಒಂದು ಸತಿ ಟರ್ನ್ ಮಾಡಿಕೊಂಡು ಸ್ಟಿಚ್ ಮಾಡಿಬಿಟ್ರೆ ಮುಗಿದೋಗ್ಬಿಡುತ್ತೆ. ನೋಡಿ, ಹೀಗೆ ಟರ್ನ್ ಮಾಡ್ಕೊಂಡಿದ್ದೀನಿ. ಮತ್ತು ಎರಡು ಮೇಯ್ನ್ ಪೀಸನ್ನು ತೊಗೊಂಡಿದ್ದೀನಿ. ಈಗ ಏನು ಮಾಡಬೇಕು, ಜಸ್ಟು ಹೀಗೆ ಇಟ್ಕೊಂಡು ಸ್ಟಿಚ್ ಮಾಡ್ಕೊಬೇಕು. ಆಮೇಲೆ ಉಲ್ಟಾ ತಿರುಗಿಸಿ ಉಲ್ಟನೂ ಕೂಡ ಹೀಗೆ ಬರೋ ರೀತಿಯಲ್ಲಿ ಸ್ಟಿಚ್ಚನ್ನು ಮಾಡಬೇಕು. ಎರಡು ಕಡೆಯೂ ಕೂಡ ಸ್ಟಿಚ್ ಮಾಡಿಕೊಂಡು ತೊಗೊಂಡು ಬರ್ತೀನಿ. ನೋಡಿ ಯಾವ ರೀತಿಯಾಗಿ ಕಾಣಿಸ್ತಾ ಇದೆ ಅಂತ, ಎಷ್ಟು ಕ್ಯೂಟಾಗಿ ಚಂದವಾಗಿ ಕಾಣಿಸ್ತಾ ಇದೆ ನೋಡಿ. ಹೀಗೆ ಓಪನ್ ಮಾಡಿದರೆ ಹೀಗೆ ಪೂರ್ತಿ ಓಪನ್ ಆಗುತ್ತೆ. ಹೀಗೆ ಕಾಣಿಸುತ್ತೆ ನೋಡಿ, ಎಷ್ಟು ಕ್ಯೂಟಾಗಿ ಇದೆ ಅಂತ. ನಾವೀಗ ನಾರ್ಮಲಾಗಿ ಒಂದು ರೌಂಡು ಪೇಟೆಗೆ ಹೋಗಿ ಬರ್ತೀವಿ, ಮೊಬೈಲು ಕೀ ಒಂದಷ್ಟು ಅಮೌಂಟನ್ನು ಇಟ್ಕೊಂಡು ಹೋದರೆ ಸಾಕಾಗತ್ತೆ ಅಂತ ಇದ್ದರೆ ನೋಡಿ ಈ ರೀತಿಯಾಗಿ ಮಾಡಿಕೊಂಡು ತೊಗೊಂಡು ಹೋಗಬಹುದು. ನಿಮಗೆ ಇದು ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಮತ್ತು ರಿಟರ್ನ್ ಗಿಫ್ಟ್ ಕೊಡಲಿಕ್ಕಂತೂ ಫ್ರೆಂಡ್ಸ್ ಎ ಒನ್ ಆಗಿ ಇರುತ್ತೆ. ನಿಮಗೆ ಇದು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ಅಪ್ಡೇಟಲ್ಲಿ ಹೊಚ್ಚ ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ ಅಂತ ಹೇಳ್ತಾ thank you, bye, take care, ಶುಭ ದಿನ.
ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನೆಕ್ಸ್ಟ್ ಅಪ್ಡೇಟಿಗಾಗಿ ಕಾಯ್ತಾ ಇರಿ. Thank you, bye, take care, ಶುಭ ದಿನ.